ಬಾಂಗ್ಲಾ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ಪ್ರತಿಭಟನೆಗೆ ಅಭೂತಪೂರ್ವ ಬೆಂಬಲ. ಗುರುಮಠಕಲ್ ಬಂದ್ ಯಶಸ್ವಿ. ಹಿಂದೂಗಳ ಮೇಲಿನ ಜನಾಂಗೀಯ ದ್ವೇಷ ನಿಲ್ಲಿಸಿ ಖಾಸಾಮಠ ಶ್ರೀಗಳು. ಹಿಂದೂಗಳ ಮೇಲೆ ನಡೆಯುತ್ತಿರುವ ಜನಾಂಗೀಯ ದಾಳಿ, ದರೋಡೆ, ಅತ್ಯಾಚಾರ, ದೌರ್ಜನ್ಯಗಳನ್ನು ನಿಲ್ಲಿಸಿ ಮನುಷ್ಯತ್ವದಿಂದ ವರ್ತಿಸುವಂತೆ ಖಾಸಾಮಠದ ಶ್ರೀ ಶಾಂತವೀರ ಗುರುಮುರುಘ ರಾಜೇಂದ್ರ ಸ್ವಾಮಿಗಳು ಹೇಳಿದರು. ಹಿಂದೂಗಳ ಮೇಲೆ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ಪಟ್ಟಣದಲ್ಲಿ ಹಿಂದೂಪರ ಸಂಘಟನೆಗಳು ಆಯೋಜಿಸಲಾದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪೂರ್ವದಲ್ಲಿ ಬಾಂಗ್ಲಾದೇಶವು ಭಾರತ ದೇಶದ ಒಕ್ಕೂಟದ ಪ್ರದೇಶವಾಗಿತ್ತು. ಯಾವುದೇ ದೇಶದಲ್ಲಿ ಜೀವಹಿಂಸೆ, ಪ್ರಾಣ ಭೀತಿ ಎದುರಾದಲ್ಲಿ ಎಲ್ಲರೂ ಅದನ್ನು ಖಂಡಿಸಿ ಜನರ ಪ್ರಾಣ ರಕ್ಷಿಸುವ ಜವಾಬ್ದಾರಿ ಎಲ್ಲರ ಮೇಲಿದೆ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರಾದ ಹಿಂದೂಗಳ ಆಸ್ತಿಪಾಸ್ತಿ ನಾಶ, ದೇವಾಲಯ ಧ್ವಂಸ ಸೇರಿದಂತೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ದಾಳಿಗಳನ್ನು ಖಂಡಿಸಿದ ಅವರು, ಅಲ್ಲಿನ ಜನಾಂಗೀಯ ದ್ವೇಷದ ಬೆಳವಣಿಗೆಗಳು ಅಮಾನವೀಯವಾಗಿದ್ದು ಮಾನವತೆಗೆ ಕಳಂಕವಾಗಿವೆ. ವಸುದೈವ ಕುಟುಂಬಕಂ ಎಂಬಂತೆ ಜಗತ್ತೇ ತನ್ನ ಕುಟುಂಬ ಎಂದು ಭಾವಿಸಿದ ಹಿಂದೂಗಳೊಂದಿಗೆ ಮನುಷ್ಯತ್ವದಿಂದ ವರ್ತಿಸುವ ಮನಸ್ಥಿತಿ ಬೇಕಿದೆ ಎಂದರು. ನಮ್ಮ ದೇಶದಲ್ಲಿಯೂ ಬೇರೆ ದೇಶದವರು ಬದುಕು ಕಟ್ಟಿಕೊಂಡಂತೆ ಬೇರೆ ದೇಶಗಳಲ್ಲಿ ನಮ್ಮ ದೇಶದವರು ಉದ್ಯೋಗ ವ್ಯಾಪಾರ ಮಾಡುತ್ತಾ ಬದುಕು ಸಾಗಿಸುತ್ತಿದ್ದಾರೆ. ಅದರಂತೆ ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆಗೆ ಕೇಂದ್ರ ಸರ್ಕಾರವು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಗುರುಮಠಕಲ್ ತಹಸೀಲ್ದಾರ್ ಮೂಲಕ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ತಾಲೂಕು ಗ್ರೇಡ್ ಟು ತಹಸೀಲ್ದಾರ್ ನರಸಿಂಹಸ್ವಾಮಿ ಅವರು ಮನವಿ ಪತ್ರ ಸ್ವೀಕರಿಸಿದರು. ಪ್ರತಿಭಟನೆಯಲ್ಲಿ ವಿವಿಧ ವರ್ತಕರು, ಸಮಾಜಗಳ ಮುಖಂಡರು, ಸಂಘಟನೆಗಳ ಪದಾಧಿಕಾರಿಗಳು, ಪಟ್ಟಣದ ಗಣ್ಯರು ಭಾಗವಹಿಸಿದ್ದರು. ಶಾಂತಿಯುತ ಪ್ರತಿಭಟನೆಗೆ ಪೊಲೀಸ್ ಇಲಾಖೆಯಿಂದ ಭದ್ರತಾ ವ್ಯವಸ್ಥೆ ಮಾಡಲಾಗಿತ್ತು.
ಬಾಂಗ್ಲಾ ರಾಷ್ಟ್ರದಲ್ಲಿ ನಡೀತಿರ್ತಕ್ಕಂಥ ಹಿಂದೂಗಳ ಒಂದು ಹತ್ಯೆಯನ್ನ ನಾವೆಲ್ಲರೂ ಸಹಿತ ಸಾಮೂಹಿಕವಾಗಿ ಒಗ್ಗಟ್ಟಿನಿಂದ ಖಂಡಿಸಲೇಬೇಕಾಗುತ್ತೆ. ಯಾವುದೇ ದೇಶ ಇರ್ಬೋದು, ಯಾವುದೇ ರಾಜ್ಯ ಇರ್ ರಾಜ್ಯ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ಯಾವುದೇ ಧರ್ಮದ ವ್ಯಕ್ತಿಯ ಮೇಲೆ ಹಲ್ಲೆಯಾದಂಥ ಸಂದರ್ಭದಲ್ಲಿ, ಒಂದು ಜೀವಕ್ಕೆ ಹಲ್ಲೆಯಾದಂಥ ಸಂದರ್ಭದಲ್ಲಿ ಜೀವ ಹಿಂಸೆಯನ್ನ, ಜೀವ ಹತ್ಯೆಯನ್ನ ನಾವೆಲ್ಲರೂ ಸಹಿತ ಮನುಷ್ಯತ್ವ ದೃಷ್ಟಿಯಿಂದ, ಮಾನವೀಯತೆಯ ದೃಷ್ಟಿಯಿಂದ ನಾವೆಲ್ಲರೂ ಸಹಿತ ಆ ಹತ್ಯೆಯನ್ನ ಖಂಡಿಸಲೇಬೇಕಾಗುತ್ತದೆ.
ರಕ್ತ ರಕ್ತವೇ ಅಲ್ಲ, ಮಿಡಿಯ ಯಾವುದೇ ಅಲ್ಲ, ದೇಶಕ್ಕಾಗಿ.
ಬಂದ್ ಮಾಡಿ ಇದಕ್ಕೆ ಬೆಂಬಲವನ್ನು ಸೂಚಿಸಿದ್ರು. ಅದೊಂದು ಖುಷಿ ಪಡುವ ಸಂಗತಿನೇ. ಕೆಲವೊಂದ್ ಜನ ಇರ್ಬೋದು, ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರೆ, ಎಲ್ಲರಲ್ಲೂ ಇರ್ತಾರೆ.
Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.